ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಎಸ್ ಎ ಟಿ ಎಸ್ನಲ್ಲಿ ಮಕ್ಕಳ ರಿಪೋರ್ಟ್ ಕಾರ್ಡನ್ನು ಅಥವಾ progress ಕಾರ್ಡನ್ನು ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಬೇಕು ಅನ್ನೋದನ್ನು ನೋಡೋಣ. ಅದಕ್ಕಾಗಿ ಎಸ್ ಎ ಟಿ ಎಸ್ಗೆ ಲಾಗಿನ್ ಆಗಿ ಹೋಮ್ ಪೇಜ್ನಲ್ಲಿರುವಂತಹ student management one to ten ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿರುವಂತಹ ಸಿ ಸಿ ರಿಸಲ್ಟ್ಸ್ ಮತ್ತು ಅದರಲ್ಲಿ ಮೂರನೇ option generate progress report card ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದನೇ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಕೆಳಗಡೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಒಂದನೇ ತರಗತಿಯಲ್ಲಿರುವಂತಹ ಎಲ್ಲ ಮಕ್ಕಳ ಲಿಸ್ಟ್ ಓಪನ್ ಆಗಿದೆ. ಇದರಲ್ಲಿ ಮೊದಲನೇದಾಗಿ ಎನ್ರೋಲ್ಮೆಂಟ್ ನಂಬರ್ ಇದೆ, ಸ್ಟೂಡೆಂಟ್ ನೇಮ್ ಇದೆ, ಸ್ಟ್ಯಾಂಡರ್ಡ್ ಇದೆ, ಜೆಂಡರ್ ಇದೆ. ಕೊನೆಯ ಒಂದು ಕಾಲಮ್ ಆ್ಯಕ್ಷನ್ನಲ್ಲಿ ವ್ಯೂ ಅಂತ ಇದೆ. ಆ ವ್ಯೂ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಂಬಂಧಿಸಿದ ವಿದ್ಯಾರ್ಥಿಯ ಒಂದು progress card ಇಲ್ಲಿ ಓಪನ್ ಆಗಿದೆ. ಇದರಲ್ಲಿ ತಾವು ಒಂದ್ಸರಿ ಎಲ್ಲ ಮಾಹಿತಿ ಇದೇನಾ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡ್ಬೋದು ತಾವಿಲ್ಲಿ first sem F A one, F A two, S A one ಮತ್ತು ಟೋಟಲ್ ಗ್ರೇಡ್ ಇದೆ. ಸೆಕೆಂಡ್ ಸೆಮ್ಗೆ ಸಂಬಂಧಪಟ್ಟಂತೆ F A three, F A four, S A two, total grade ಎಲ್ಲವೂ ಇದೆ. ಅದಾದ ನಂತರ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಪಾರ್ಟ್ ಬಿಗೆ ಸಂಬಂಧಿಸಿದಂತೆ ಎಸ್ ಎ ಒನ್ ಮತ್ತು ಎಸ್ ಎ ಟೂನಲ್ಲಿ ಗ್ರೇಡ್ ಇರೋದನ್ನು ನಾವು ನೋಡ್ಬೋದು. ಅದಾದ ನಂತರ ಅಟೆಂಡೆನ್ಸ್ಗೆ ಸಂಬಂಧಪಟ್ಟಂತೆ ಪ್ರತಿ ತಿಂಗಳ ಒಂದು ಅಟೆಂಡೆನ್ಸ್ ಇಲ್ಲಿ ಇದೆ. ಕೊನೆಗೆ ಸ ಡೌನ್ಲೋಡ್ ಅಂತ ಇದೆ. ಆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ಮಕ್ಕಳ ಒಂದು ರಿಪೋರ್ಟ್ ಕಾರ್ಡ್ ಏನಾಗುತ್ತೆ, ಡೌನ್ಲೋಡ್ ಆಗಿರುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಕೊಡಿ. ಈ ರೀತಿ ನಾವು ವಿದ್ಯಾರ್ಥಿಯ ಒಂದು progress card ಅಥವಾ ರಿಪೋರ್ಟ್ ಕಾರ್ಡನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು.